KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ತವರು ಕ್ಷೇತ್ರದಲ್ಲಿ ಶಾಸಕ ಪೊನ್ನಣ್ಣನವರ ಹುಟ್ಟುಹಬ್ಬದ ಸಂಭ್ರಮ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜರುಗಿದ ವಿಶೇಷ ಕಾರ್ಯಕ್ರಮಗಳು. 51ನೇ ವರ್ಷದ ಹುಟ್ಟು ಸಂಭ್ರಮದಲ್ಲಿ ನಾಗರಿಕರೊಂದಿಗೆ ಮುಕ್ತವಾಗಿ ಬೆರೆತ ಎ.ಎಸ್. ಪೊನ್ನಣ್ಣ. ಅಭಿಮಾನಿಗಳಿಂದ ಶುಭಾಶಯಗಳ ಮಹಾಪೂರ. ಹುದಿಕೇರಿ ಕೊಡವ ಸಮಾಜದಲ್ಲಿ ಆಯೋಜನೆಗೊಂಡಿದ್ದ ಅರ್ಥಪೂರ್ಣ ಕಾರ್ಯಕ್ರಮ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದ ಅಭಿಮಾನಿಗಳಿಂದ ಶಾಸಕರಿಗೆ ಶುಭ ಹಾರೈಕೆ. ಪೊನ್ನಣ್ಣನವರಿಗೆ ಸಾಥ್ ನೀಡಿದ ಪತ್ನಿ ಕಾಂಚನಾ ಪೊನ್ನಣ್ಣ. ಕೇಕ್ ಕತ್ತರಿಸಿ ಖುಷಿಪಟ್ಟ ಅಭಿಮಾನಿಗಳು. ಕಾಂಗ್ರೆಸ್ ಪಕ್ಷದ ಗಣ್ಯರು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಶುಭ ಹಾರೈಕೆ.
ಮುಂಜಾನೆಯಿಂದ ಯಾವ್ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ಸಕ್ಸಸ್ ಆದವು ಅಂತೇಳಿ?
ಈಗ ನಾವು ಇಲ್ಲಿ ಪೊನ್ನಣ್ಣ ಸರ್ ಅವರ ಒಂದು ಹುಟ್ಟುಹಬ್ಬ ಅಂತ ಹೇಳುವಾಗಲೇ ನಮಗೆ ಒಂದು ಸಂಭ್ರಮ ಅಂತ ಇದೆ. ಯಾಕಂದರೆ ನಮ್ಮ ಊರಿನವರು ಅವರು. ನಮ್ಮ ಊರಿನವರು ಒಬ್ಬರು ಶಾಸಕರಾಗಿ ಬಂದಿರುವಾಗ ನಾವು ಅವರ ಹುಟ್ಟುಹಬ್ಬನ ಒಂದು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡುವ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಅದೇ ರೀತಿ ಈಗ ಒಂದು ಬರ್ತ್ಡೇ ಅಂತ ಹೇಳಿ ಬರೀ ಸೆಲೆಬ್ರೇಷನ್ ಆಗಿರಬಾರ್ದು, ಅದು ಒಂದು ಸಮಾಜಮುಖಿ ಕೆಲಸ ಕೂಡ ಆಗಿರಬೇಕು ಅಂತೇಳಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪು ಹಾಗೂ ವೈದ್ಯಕೀಯ ತಪಾಸಣಾ ಶಿಬಿರ ಹಾಗೂ ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ಆಲ್ಮೋಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಆ ಥರದೊಂದು ಪ್ಲ್ಯಾನ್ ಮಾಡಿದ್ವಿ. ಸುಮಾರು ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಒಂದು 11 ವಿಭಾಗದವರು ಬಂದು ಇಲ್ಲಿ ನಡೆಸ್ಕೊಟ್ಟಿದ್ದಾರೆ. ಹಾಗೆ ರಕ್ತದಾನ ಶಿಬಿರದಲ್ಲೂ ಭಾಳ ಉತ್ಸುಕತೆಯಿಂದ ಎಲ್ಲರೂ ಪಾಲ್ಗೊಂಡಿದ್ದಾರೆ.
ಅದೇ ಬೆಳಿಗ್ಗೆಯಿಂದ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ತುಂಬ ಜನರು ಕೂಡ ಬಂದು ಸೇರಿದ್ದಾರೆ. ಈಗ ಉತ್ತಮ ರೀತಿಯಲ್ಲಿ ನಡೆದಿದೆ, ಒಂದು ಸಂತೋಷ ಇದೆ ನಡೆದಿರೋದು.
ಕಾರ್ಯಕರ್ತರಲ್ಲೇ ಒಂದು ಹುಮ್ಮಸ್ಸಿದೆ.
ಕಾರ್ಯಕರ್ತರಲ್ಲೂ ಕೂಡ ತುಂಬ ಹುಮ್ಮಸ್ಸಿದೆ.
ಅಲ್ಲಿ ಶಾಸಕರಾದಂಥ ಎಸ್ ಪೊನ್ನಣ್ಣವರ ಹುಟ್ಟಹಬ್ಬ ಎಲ್ಲೆಡೆ ಸಂಭ್ರಮದಿಂದ ಆಚರಣೆಯಾಗಿದೆ. ಜಿಲ್ಲಾಧ್ಯಕ್ಷರು ತೀತಿರ ಧರ್ಮಜ ಉತ್ತಪ್ಪನವರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರು ಕೂಡ ಅವ್ರ ಜೊತೆ ಮುಂಜಾನೆಯಿಂದ ಭಾಗಮಂಡಲದಿಂದ ಇಲ್ಲಿವರೆಗಿದ್ದಾರೆ. ಸರ್, ಇವತ್ತು ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಮೂಡಿಬಂದು?
ಇವತ್ತು ಮಾನ್ಯ ಎಸ್ ಪೊನ್ನಣ್ಣನವರ 51ನೇ ವರ್ಷದ ಹುಟ್ಟುಹಬ್ಬ. ವಿರಾಜಪೇಟೆ ಕ್ಷೇತ್ರದಾದ್ಯಂತ ಎಲ್ಲ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳು ಭಾರಿ ಯಶಸ್ವಿ, ಭಾರಿ ಸಂತೋಷದಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅವರು ಮಾಡಿದಂಥ ಕಳೆದ 2-3 ವರ್ಷಗಳಿಂದ ಮಾಡಿದಂಥ ಕೆಲವೊಂದು ಸಹಕಾರಗಳು, ಕೆಲಸಗಳು, ಸಾರ್ವಜನಿಕ ಕೆಲಸಗಳು ಇದು ಅದಕ್ಕೆ ಪ್ರತಿಫಲ ಅಂತ ಹೇಳೋದು ಕಂಡು ಬರ್ತದೆ. ಆದ್ದರಿಂದ ಇವತ್ತು ಬೆಳಿಗ್ಗೆ ತಲಕಾವೇರಿ ಅವರು ಭಾಗಮಂಡಲ ಪೂಜೆ ಸಲ್ಲಿಸಿ ತಲಕಾವೇರಿಗೆ ಭೇಟಿ ನೀಡಿ, ಆಮೇಲೆ ನಾಪೋಕಿನಲ್ಲಿ ಬಂದು ಅಂಬೇಡ್ಕರ್ ಒಂದು ಶಾಲೆಯಲ್ಲಿ ಕೆಲವೊಂದು ಇದನ್ನು ಮಕ್ಕಳ ಕಿಟ್ಗಳನ್ನು ವಿತರಿಸಿ ಭಾರಿ ಉತ್ತಮವಾಗಿ ಆ ಅಂಬೇಡ್ಕರ್ ಶಾಲೆ ಕೂಡ ಇತ್ತು. ಭಾರಿ ಸಂತೋಷದಾಯಕವಾದ ಒಂದು ವಿಚಾರ ಅದು. ಭಾರಿ ಒಂದು ಇದರಲ್ಲಿ ಭಾರಿ ಚೆನ್ನಾಗಿ ಕಟ್ಟಿದ್ದಾರೆ, ಭಾರಿ ಶಿಸ್ತುಬದ್ಧವಾಗಿರುವಂಥ ಒಂದು ಶಾಲೆ. ಅದು ಕಳೆದ ಮೇಲೆ ಒಂದು KSRTCಯ ಒಂದು ಹೊಸ ಬಸ್ ಒಂದು ಲೈನ್ ಕೂಡ ಉದ್ಘಾಟನೆ ಮಾಡಿ, ಆಮೇಲೆ ಇನ್ನೂ ಒಂದು ಬೇರೆ ಒಂದು ಶಾಲೆಯಲ್ಲಿ ಯುವ ಕಾಂಗ್ರೆಸ್ಸಿನ ಒಂದು ಕಾರ್ಯಕರ್ತರಿಂದ ಪುಸ್ತಕ ಸಮರ್ಪಣೆ ಕಾರ್ಯಕ್ರಮ ಇತ್ತು. ಅದನ್ನು ಮುಗಿಸ್ಕೊಂಡು ಆಮೇಲೆ ವಿರಾಜಪೇಟೆಯಲ್ಲಿ ಬಂದು ಕೂಡ ಇನ್ನೊಂದು ಶಾಲೆಯಲ್ಲಿ ಕೂಡ ಅಲ್ಲಿ ಕೆಲವು ನಾಗರಿಕರು ಒಂದು ಇವರ ಒಂದು ಹೆಸರಿನಲ್ಲಿ ಬುಕ್ಗಳ ವಿತರಣೆ ಕೂಡ ಶಾಲಾ ಮಕ್ಕಳಿಗೆ ವಿತರಿಸಿದರು. ಆಮೇಲೆ ವಿರಾಜಪೇಟೆಗೆ ಬಂದು ವಿರಾಜಪೇಟೆಯಿಂದ ಗೋಣಿಕೊಪ್ಪಲ್ಲಿ ಬಂದು ಗೋಣಿಕೊಪ್ಪಲ್ಲಿ ಕೂಡ ಸ್ವಾತಂತ್ರ್ಯ ಭವನದಲ್ಲಿ ಗೋಣಿಕೊಪ್ಪ ನಗರ ಕಾಂಗ್ರೆಸ್ ಅವರು ಆಯೋಜಿಸಿದಂಥ ಒಂದು ಉತ್ತಮ ಕಾರ್ಯಕ್ರಮ. ಅದರಲ್ಲಿ ಅಂಗವಿಕಲರಿಗೆ 5 ಚೇರ್ಗಳು ಮತ್ತು ಕೆಲವು ಯಾವುದೋ ಸಂಘ ಸಂಸ್ಥೆಗಳು ಕೂಡ ಅವ್ರ ಜೊತೆ ಭಾಗಿದಾರರಾಗಿ ಇದು ಅಂಗವಿಕಲರಿಗೆ ಮತ್ತು ಇಯರ್ಫೋನ್ಗಳು, ಹೀಗೆ ಸುಮಾರು ಒಂದು 5-6 ಲಕ್ಷ ರೂಪಾಯಿ ವೆಚ್ಚದ ಸಾಮಗ್ರಿಗಳನ್ನು ಇವತ್ತು ಅಂಗವಿಕಲ ಇವರಿಗೆ, ವಿಕಲಚೇತನರಿಗೆ, ಸಾರಿ ಅಂಗವಿಕಲರು ಹೇಳ್ಬಾರ್ದು, ವಿಕಲಚೇತನರಿಗೆ ಕೊಡುವಂಥ ಕಾರ್ಯಕ್ರಮ ಆಯಿತು. ಅದಾದಮೇಲೆ ಬಂದು ಈಗ ಹುದಿಕೇರಿಯಲ್ಲಿ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಎಲ್ಲರೂ ಬಂದು ಅವ್ರನ್ನ ಅಭಿನಂದಿಸಿ ಭಾರಿ ಉತ್ತಮವಾಗಿ ನಡೆದಿದೆ. ಇದರ ಮೇಲೆ ಮೈನಾರಿಟಿ ಘಟಕದವರಿಂದ ಕೂಡ ಸಿದ್ದಾಪುರದಲ್ಲಿ ಅಲ್ಪಸಂಖ್ಯಾತ ಬಾಂಧವರಿಗೆ ನಾಯಕರುಗಳು ಇವತ್ತಲ್ಲಿ ಒಂದು ಇದನ್ನು ಕೂಡ ಮಾಡ್ತಿದ್ದಾರೆ. ಕೆಲವೊಂದು ಕಿಟ್ಗಳು, ಪುಸ್ತಕಗಳನ್ನು ಕೊಡುವಂಥ ಕೆಲಸಗಳು ಅದನ್ನು ಕೂಡ ತುಂಬ ಸುಮಾರು 100-200 ಜನರಿಗೆ ಕೊಡುವಂಥ ಒಂದು ಇದನ್ನು ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ. ಆದ್ದರಿಂದ ಮತ್ತೆ ಅದೇ ರೀತಿ ರಾತ್ರಿ ಕೂಡ ಇವತ್ತು ವಿರಾಜಪೇಟೆ ನಗರ ಬ್ಲಾಕ್ ಕಾಂಗ್ರೆಸ್ ಅವರು ಆಯೋಜಿಸಿದಂಥ ದೊಡ್ಡ ಕಾರ್ಯಕರ್ತರ ಒಂದು ಸಭೆ ಇದೆ. ಅದರಲ್ಲಿ ಅವರ ಒಂದು ವರ್ಷದ ಅವರ ಚಿಂತನೆಗಳ ಬಗ್ಗೆ ಬೇರೆ ಒಬ್ಬರು ಒಂದು ಪುಸ್ತಕವನ್ನು ಕೂಡ ಬರೆದು ಅದನ್ನು ಕೂಡ ಬಿಡುಗಡೆ ಮಾಡಿ ಆಮೇಲೆ ಇವತ್ತು ಕಾರ್ಯಕ್ರಮ ಮುಕ್ತಾಯ ಆಗ್ತಾದೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇಷ್ಟಪಡ್ತೀನಿ.
ಭಾರಿ ಅತ್ಯುತ್ತಮವಾಗಿ ಅವರ ಒಂದು ಹುಟ್ಟುಹಬ್ಬ ಇವತ್ತು ಸಂತೋಷದಾಯಕವಾಗಿ ಈ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ನೆರವೇರಿದೆ.
ಈ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ಇವತ್ತು 51ನೇ ಹುಟ್ಟಹಬ್ಬದ ಸಂಭ್ರಮ ಎಲ್ಲೆಡೆ ಕೂಡ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ. ಈಗ ಹುದಿಕೇರಿಯಲ್ಲಿ ಬಂದಿದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಈಗ ಮತ್ತೊಂದು ಕಾರ್ಯಕ್ರಮಕ್ಕೆ ತೆರಳ್ತಿದ್ದಾರೆ. ಸರ್, ಮುಂಜಾನೆಯಿಂದ ಯಾವ ರೀತಿ ಎಲ್ಲ ನಿಮಗೆ ಖುಷಿಯಾಗುತ್ತೆ ಸರ್? ಇವತ್ತು ಹಬ್ಬದ ವಾತಾವರಣ ಎಲ್ಲ ಕಡೆ ಕಾಣ್ತಾ ಇದೆ, ಕಾರ್ಯಕರ್ತರಲ್ಲಿ, ಅಭಿಮಾನಿಗಳು.
ಕಳೆದ 4-5 ವರ್ಷಗಳಿಂದ ನಾನು ಜನ್ಮದಿನವನ್ನು ಭಗಂಡೇಶ್ವರ ಮತ್ತು ತಲಕಾವೇರಿಯಲ್ಲಿ ಪೂಜೆ ಸಲ್ಲಿಸಿ ಪ್ರಾರಂಭ ಮಾಡ್ತಾಯಿದ್ದೀನಿ. ಅದೇ ರೀತಿ ಈ ವರ್ಷ ಕೂಡ ಬೆಳಗ್ಗೆನೇ ಅಲ್ಲಿ ಹೋಗಿ ಪೂಜೆ ಸಲ್ಲಿಸಿ ಅಲ್ಲಿಂದ ನಾವು ಅಂಬೇಡ್ಕರ್ ಶಾಲೆ ನಾಪೋಕಲ್ನಲ್ಲಿ ಮಕ್ಕಳ ಜೊತೆಗೆ ಒಂದು ಆಚರಣೆಯನ್ನು ಮಾಡಿ, ನಂತರ ನಾಪೋಕಲ್ನಲ್ಲಿ 2 ಕಾರ್ಯಕ್ರಮ, ವಿರಾಜಪೇಟೆಯಲ್ಲಿ ಈಗಾಗಲೇ 2-3 ಕಾರ್ಯಕ್ರಮಗಳ ಮುಗಿಸಿ ಇಲ್ಲಿ ಹುದಿಕೇರಿಗೆ ಬಂದಿದ್ದೀನಿ. ಈಗ ಪೊನ್ನಂಪೇಟೆಗೆ ಹೋಗಿ ನಂತರ ಸಿದ್ದಾಪುರ ಮತ್ತು ವಿರಾಜಪೇಟೆಯಲ್ಲಿ ಅಲ್ಲಿಯ ಬ್ಲಾಕ್ ಕಾಂಗ್ರೆಸ್ನವರು ಆಯೋಜನೆ ಮಾಡಿರುವಂಥ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ. ಆದರೆ ಭಾಳ ಒಂದು ಪ್ರಸ್ತುತ ವಿಚಾರಗಳನ್ನು ಮತ್ತು ಸೂಕ್ತವಾಗಿ ಒಂದು ಆಚರಣೆ, ಜನ್ಮದಿನದ ಆಚರಣೆ ಬರೀ ಸಂಭ್ರಮಾಚರಣೆ ಆಗಬಾರ್ದು. ಅದಕ್ಕೆ ಎಲ್ಲ ಬಡ ಮಕ್ಕಳೊಂದಿಗೆ, ವಿದ್ಯಾರ್ಥಿಗಳಿಗೆ ಜೊತೆಗೆ ಇವತ್ತು ನಾವು ಪಡೆದು ಇವತ್ತು ಮತ್ತು ಕೆಲವು ಲ್ಯಾಪ್ಟಾಪ್ಗಳನ್ನು, ಸ್ವಂತ ಲ್ಯಾಪ್ಟಾಪ್ಗಳ ವಿತರಣೆ, ಮತ್ತು ಕುಡಿಯೋ ನೀರು, ಪುಸ್ತಕಗಳು, ಬ್ಯಾಗ್ಗಳು ಮಕ್ಕಳಿಗೆ ಈ ರೀತಿಯಾಗಿ ವಿತರಣೆ ಮಾಡುವಂಥದ್ದು ಕೂಡ ಮಾಡಿರೋದ್ರಿಂದ ಈ ಒಂದು ಆಚರಣೆ ಚೆನ್ನಾಗಾಗಿದೆ ಅಂತ ನನ್ನ ಸಾರ್ಥಕತೆ ಆಗಿದೆ ಅಂತ.
ಒಂದು ಸಾರ್ಥಕತೆ ಆಗಿದೆ ಆಗಿದೆ ಸರ್. ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು ಇರ್ತದೆ, ಹೂ ಹುಚ್ಚ ಕೊಡೋದಾಗ್ಲಿ ಬೇರೆ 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 ನಮ್ಮ ಪೊನ್ನಣ್ಣ ಅಂತ ಹೇಳ್ತಾ ಇದ್ದಾರೆ, ಅದೊಂದು ಖುಷಿ ಕಾಣ್ತದೆ.
ನಾನು ಅವರ ಪುರಾಣನೇ ಅಲ್ವಾ, ಅದರಿಂದ ಅದಕ್ಕೆ ಜೊತೆಗೆ ಕೆಲಸ ಮಾಡ್ತಾಯಿದ್ದೀವಿ ಎಲ್ಲರೂ ಕೂಡ. ಯಾವುದೇ ರೀತಿಯಾಗಿ ಅಂತರಗಳಿಲ್ಲ, ಒಂದಾಗಿ ಕೆಲಸ ಮಾಡ್ತೀವಿ. ಕೆಲವು ವ್ಯತ್ಯಾಸಗಳಿರ್ತದೆ, ಅದನ್ನು ಬಗೆಹರಿಸ್ಕೊಂಡು ಒಟ್ಟಿನಲ್ಲಿ ನಾನು ಕಂಡಂತೆ, ನಾನೇನು ಪಕ್ಷದ ಶಾಸಕನಾಗಿ ಮಾತಾಡ್ತಾ ಇಲ್ಲ, ಸಾಧಾರಣವಾಗಿ 99 ಭಾಗ ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿರುವಂಥವ್ರು ಎಲ್ಲರೂ ಕೂಡ ಜನರ ಸಮಸ್ಯೆಗಳು ಬಗೆಹರಿಸ್ಬೇಕು ಅಂತೇಳಿ ಕಾಳಜಿ ವಹಿಸ್ತಾರೆ. ವ್ಯತ್ಯಾಸಗಳಾಗೋದು ಕೂಡ ಅದರಲ್ಲೇ. ಯಾವ್ದಾರ ವೃದ್ಧರನ್ನ ಕರ್ಕೊಬರ್ತಾರೆ, ಮಕ್ಕಳನ್ನ ಕರ್ಕೊಬರ್ತಾರೆ, ಅಥವಾ ಕಾಯಿಲೆಗೆ ಆಗಿರುವಂಥವ್ರನ್ನ ಕರ್ಕೊಬರ್ತಾರೆ, ರೋಗಿಗಳನ್ನ ಕರ್ಕೊಬರ್ತಾರೆ. ಅವ್ರಿಗೆ ಏನಾದ್ರು ಒಂದು ಚಿಕಿತ್ಸೆಗೆ ಅವಶ್ಯಕ ಸಹಾಯ ಮಾಡಿ, ಸಹಕಾರ ಮಾಡಿ, ಈ ರೀತಿಯಾಗಿ ಜನರ ಜೊತೆ ಇದ್ದು ಜನರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಮ್ಮೆಲ್ಲ ನಾಯಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಯಾವತ್ತೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಅವರೆಲ್ಲರಿಗೂ ಕೂಡ ಈಗ ನಾನು ಕೂಡ ಸ್ಪಂದಿಸ್ತಾ ಇದ್ದೀನಿ. ಅದರಿಂದ ಎಲ್ಲ ಉತ್ಸಾಹದಿಂದ ಮಾಡ್ತಾಯಿದ್ದಾರೆ.
ಒಟ್ಟಾಗಿ ಒಂದು ಖುಷಿಯಲ್ಲಿ ಇದ್ದೀರಿ ಸರ್, ಕುಟುಂಬ ಸಹಿತ.
ಖುಷಿ ಭಾಳ ಎಲ್ಲ ಚೆನ್ನಾಗಿ ಆಗ್ತಾಯಿದೆ.
ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ಸಿನ ಮಹಿಳಾ ಘಟಕದ ಅಧ್ಯಕ್ಷರು ಕೋಳೇರ ಭಾರತಿಯವರು ಸಕ್ರಿಯವಾಗಿ ಪಕ್ಷದಲ್ಲಿ ತೊಡಗಿಸ್ಕೊಳ್ಳೋ ಮೂಲಕ ಅವರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಅವ್ರನ್ನೂ ಕೂಡ ನಾನು ಮಾತಾಡ್ಸೋಣ. ಮೇಡಮ್, ಇವತ್ತು ಎಷ್ಟು ಖುಷಿ ಇದೆ, ಯಾವ ರೀತಿ ಎಲ್ಲ ಶಾಸಕರನ್ನ ಭೇಟಿ ಮಾಡಿ ಶುಭ ಹಾರೈಸ್ತೀರಿ ಅಂತೇಳಿ?
ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇಂಥ ಒಂದು ಶಾಸಕರು ನಮಗೆ ಸಿಕ್ಕಿದ್ದು ನಮಗೊಂದು ಪುಣ್ಯ ಅಂತಲೇ ಹೇಳಬೇಕು. ಯಾಕಂದರೆ ಅವರು ಜನರ ಇವತ್ತು ಇಲ್ಲಿ ನೆರೆದಿರುವಂಥ ಜನರು ನೋಡಿದರೆ ಅವ್ರ ಮೇಲೆ ಇಟ್ಟಿರುವಂಥ ಆಸಕ್ತಿ ಎಷ್ಟಿದೆ ಅಂದರೆ ಅವ್ರು ಮಾಡಿರೋ ಕೆಲಸನೇ ಸಾಕ್ಷಿ. ಯಾಕಂದರೆ ಅವರು ಶಾಸಕರಾದ ಮೇಲೆ ನಮ್ಮ ಈ ವಿರಾಜಪೇಟೆ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಒಂದಲ್ಲ ಎರಡಲ್ಲ, ಅದು ಹೇಳಲಿಕ್ಕೆ ಆಗಲಿಕ್ಕಿಲ್ಲ. 2 ವರ್ಷದಲ್ಲಿ ಎಷ್ಟೋ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಮಾಡಲಿ, ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.